ನನ್ನ ಹೆಸರು ಜಯಣ್ಣ ಬಿ ಪಿ ಅಂತ. ನಮ್ಮ ಊರು ಬಂದು ಬೈರ್ಗುಂಡ್ಲು ಅಂತ, ಕೊರಟಗೆರೆ ತಾಲೂಕು, ತುಮಕೂರು ಜಿಲ್ಲೆ, ಕರ್ನಾಟಕ. ನಾನು ವೃತ್ತಿಯಲ್ಲಿ ಶಿಕ್ಷಕ. ನನಗೆ ಇಲ್ಲಿಗೆ ಒಂದೂವರೆ ವರ್ಷಗಳ ಹಿಂದೆ ಚಿಕ್ಕದಾಗಿ ಒಂದು ಸಮಸ್ಯೆ ಪ್ರಾಬ್ಲಮ್ ಆಯಿತು, ಶುರುವಾಯಿತು. ಇಲ್ಲಿಗೆ ಒಂದು ಆರು ತಿಂಗಳು ನಾನು ಹಂಗೆ ಸಾಧನೆ ಮಾಡಿದೆ, ಆಗಲಿಲ್ಲ. ಇಂಗ್ಲೀಷ್ ಮೆಡಿಸಿನ್ಗೆ ಹೋಗ್ಬೇಕು ಅಂತ ನಮ್ಮ ಹೆಂಗಸರು, ನಾವು ತುಮಕೂರಲ್ಲಿ ವಾಸ ಮಾಡೋದು, ಅವರೊಂದು ಎರಡು ಮೂರು ತಿಂಗಳು ಒತ್ತಾಯ ಮಾಡಿದ್ರು. ಇಲ್ಲ, ನಾನು ಯಾವುದೇ ಕಾರಣಕ್ಕೂ ಇಂಗ್ಲೀಷ್ medicine ತಗೊಳ್ಳಲ್ಲ ಅಂತೇಳಿ ಯೂಟ್ಯೂಬಲ್ಲಿ ಈ Vaidyashree Channabasavanna ಯೂಟ್ಯೂಬು ಇವನ್ನ ನೋಡಿದೆ. ಅಲ್ಲಿಗೆ ಹೋಗ್ಬೇಕು ಅಂತೇಳಿ ಫೋನ್ ನಂಬರ್ ಕಾಂಟ್ಯಾಕ್ಟ್ ಮಾಡ್ಕೊಂಡು ಇಲ್ಲಿ ಬಂದೆ. ಇಲ್ಲಿ ಬಂದಾಗ ನಾಡಿ ವಿದ್ಯೆ ಮೂಲಕನೇ ಅವರು ಹೇಳಿದ್ರು, ನನ್ನ ಕಾಯಿಲೆ ನನಗೆ ಬರ್ತಕ್ಕಂಥದ್ದನ್ನೆಲ್ಲ ಅವರೇ ಹೇಳಿದ್ರು, ಹಿಂಗೆ ಹಿಂಗೆ ಆಗುತ್ತಲ್ವ ನಿನಗೆ ಅಂತೆಲ್ಲ. ಒಪ್ಕೊಂಡೆ ನಾನು ಸಹಜವಾಗಿ. ಆಗ ಶುಗರ್ಗೆ ನಾನೇನೆ ಚೆಕ್ ಮಾಡಿಸ್ಬೇಕು, ಶುಗರ್ ಚೆಕ್ ಮಾಡಿಸ್ಬೇಕು ಸರ್ ಅಂತ ಕೇಳಿದೆ. ಚೆಕ್ ಮಾಡಿಸಿದ್ರು, ಶುಗರ್ ಇನ್ನೂರ ಎಂಬತ್ತ್ಮೂರು ಇತ್ತು. ಈಗ ಒಂದು ಆರು ತಿಂಗಳಾಗಿದೆ ನಾನು ಇಲ್ಲಿ ಬಂದು. ನರದೌರ್ಬಲ್ಯ ಇತ್ತು, ಅಜೀರ್ಣ ಇತ್ತು, ಮಲಬದ್ಧತೆ ಇತ್ತು, ಸಂಧಿವಾತ ಇತ್ತು. ನನಗೆ ನಾನು ನನಗೆ ನಾನೇನೆ ಒಂದು ನಮ್ಮಮ್ಮ ಅಂದ್ರೆ ಹಿಂಗೆ ಇದ್ರೆ ಒಂದು ಎಂಟತ್ತು ವರ್ಷ ಇರ್ತೀನೋ ಇರಲ್ವೋ ಅಂದ್ಕೊಂಡಿದ್ದೆ ನಾನು. ಇವತ್ತು ಎಲ್ಲ ವಾಸಿಯಾಗಿದೆ. ಶುಗರ್ ಬಂದು ನೂರ ಎಪ್ಪತ್ತೇಳು ಬಂದೈತಿ. ಸಂಧಿವಾತ ಅಂತೂ ಸಂಪೂರ್ಣ ವಾಸಿಯಾಗಿದೆ. ಈಗ ದೇಹದಲ್ಲಿ ಸ್ವಲ್ಪ ಉಷ್ಣತೆ ಇದೆ, medicine ಕೊಟ್ಟಿದ್ದಾರೆ, ವಾಸಿಯಾಗುತ್ತೆ. ಆ ಇಂಗ್ಲೀಷ್ medicine ಹೋಗಿ ಆರಾರು ತಿಂಗಳು ವರ್ಷಗಟ್ಟಲೆ ಮಾತ್ರೆ ತಿಂದು ಇನ್ನೇನ್ಕೋ ತಿರ್ಕೊಂಡು ಆ ಚರ್ಮ ಕಾಯಿಲೆ ಇನ್ನೊಂದು ಮತ್ತೊಂದಕ್ಕೆ ನರಳೋ ಬದಲು ಸ್ವಲ್ಪ ದುಡ್ಡು ಖರ್ಚಾಗ್ಬೋದು. ಮಾಮೂಲು ಹೆಂಗಿದ್ವೋ ಹಂಗಾಗ್ತೀವಿ, ಯಾವುದೇ ಸಮಸ್ಯೆ ಅಡ್ಡ ಪರಿಣಾಮ ಇರೋದಿಲ್ಲ. ಆಯುರ್ವೇದಕ್ಕನ್ನು ನಂಬಿದ್ರೆ ಮನುಷ್ಯ ಆರೋಗ್ಯವಾಗಿರ್ತಾನೆ ಅಷ್ಟೇ.